ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯ ಇಪ್ಪತ್ತೊಂಬತ್ತನೇ ಸಂಚಿಕೆಯಲ್ಲಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ರಾಮಕೃಷ್ಣರ ಹಾರೈಕೆ ಜೊತೆ ಜೊತೆಗೆ ಅವರ ಆಧ್ಯಾತ್ಮಿಕ ಸಾಧನೆಯನ್ನು ಹೇಗೆ ಮಾಡುತ್ತಿದ್ದರು ಎಂಬುದನ್ನು ನೋಡಿದ್ದೇವೆ. ಈ ಸಂಚಿಕೆಯಲ್ಲಿ ಅವರು ಗೌತಮ ಬುದ್ಧರು ಧ್ಯಾನ ಮಾಡುತ್ತಿದ್ದ ಸ್ಥಳವನ್ನು ನೋಡಲು ಹೋಗಿರುವ ಬಗ್ಗೆ ತಿಳಿದುಕೊಳ್ಳೋಣ. ತಮ್ಮೆಲ್ಲರಲ್ಲಿ ಮತ್ತೊಂದು ವಿಷಯವನ್ನು ಶೇರ್ ಮಾಡಲು ಇಷ್ಟಪಡುತ್ತಿದ್ದೇನೆ. ಈ ದಿನದಿಂದ ನಮ್ಮ ಹೆಮ್ಮೆಯ ರಾಷ್ಟ್ರಪತಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂರವರು ಬರೆದಿರುವಂತಹ ನನ್ನ ಪಯಣ ಕನಸು ನನಸಾಗುವ ಹಾದಿಯಲ್ಲಿ ಎಂಬ ಅವರ ಸಾಧನೆಯ ಹಾದಿಯಲ್ಲಿ ಆದಂತಹ ಅನುಭವಗಳನ್ನು ಹಂಚಿಕೊಂಡಿರುವ ಅವರ ಲೈಫ್ ಜರ್ನಿಯ ಪರಿಚಯನ್ನು ಇದೇ ಚಾನೆಲ್ನಲ್ಲಿ ಪ್ರಾರಂಭ ಮಾಡಿದ್ದೀವಿ. ಆ ವಿಡಿಯೋಗಳನ್ನು ಸಹ ತಾವು ನೋಡಿ ಮಹಾತ್ಮರ ಜೀವನ ಚರಿತ್ರೆಗಳನ್ನು ತಿಳಿದುಕೊಳ್ಳಿ ಎಂದು ಹೇಳಬಯಸುತ್ತೇನೆ. ಬನ್ನಿ, ಈ ದಿನದ ಸಂಚಿಕೆಯನ್ನು ನೋಡೋಣ.
ನರೇಂದ್ರನಿಗೆ ಮೊದಲಿನಿಂದಲೂ ಬುದ್ಧನ ಜೀವನದ ಮೇಲೆ ಅತ್ಯಂತ ಪ್ರೀತಿ. ಅವರ ತ್ಯಾಗ ಮುಂತಾದವನ್ನು ಮುಕ್ತ ಕಂಠದಿಂದ ಹೊಗಳುತ್ತಿದ್ದರು. ಶ್ರೀರಾಮಕೃಷ್ಣರ ಶಿಷ್ಯರು ತಾವು ಧ್ಯಾನ ಮಾಡುವ ಕೋಣೆಯ ಗೋಡೆಯ ಮೇಲೆ ಬುದ್ಧನ ಈ ಪ್ರತಿಜ್ಞೆಯ ನುಡಿಗಳನ್ನು ಬರೆದಿದ್ದರು. ನನ್ನ ದೇಹ ಈ ಆಸನದ ಮೇಲೆ ಒಣಗಿಹೋದರೂ ಚಿಂತೆಯಿಲ್ಲ. ಹಲವು ಜನ್ಮಗಳು ಸಾಧನೆ ಮಾಡಿದರೂ ದುರ್ಲಭವಾದ ಆ ಅರಿವನ್ನು ಕಾಣುವವರೆಗೆ ಈ ಸ್ಥಳದಿಂದ ಬಿಟ್ಟು ಏಳುವುದಿಲ್ಲ. ನರೇಂದ್ರನು ತಾಲಕ ಮತ್ತು ಕಾಳಿಯೊಡನೆ ಬುದ್ಧ ತಪಸ್ಸು ಮಾಡಿದ ಗಯೆಗೆ ಹೋಗಬೇಕೆಂದು ಮನಸ್ಸು ಮಾಡಿದರು. ತಾರಕ ಹೋಗುವುದಕ್ಕೆ ಬೇಕಾದ ಹಣವನ್ನು ಒದಗಿಸಿದನು. ಕಾಶೀಪುರದಲ್ಲಿ ಯಾರಿಗೂ ಹೇಳದೆ ಮೂವರು ಜನರು ಬುದ್ಧಗಯೆಗೆ ಹೋದರು. ಗಯೆಯ ರೈಲ್ವೆ ನಿಲ್ದಾಣದಿಂದ ಏಳು ಮೈಲಿಗಳು ನಡೆದುಕೊಂಡು ಹೋಗಿ ಬುದ್ಧಗಯೆಯನ್ನು ಸೇರಿದರು. ಒಂದು ದಿನ ಸಾಯಂಕಾಲ ಬುದ್ಧ ಕುಳಿತು ತಪಸ್ಸು ಮಾಡಿದ ಆಲದ ಮರದ ಕೆಳಗೆ ಮೂವರೂ ಧ್ಯಾನಕ್ಕೆ ಕುಳಿತರು. ನರೇಂದ್ರ ಬುದ್ಧನನ್ನು ಕುರಿತು ಧ್ಯಾನ ಮಾಡುತ್ತಿದ್ದಂತೆ ಅಶ್ರುಲೋಚನನಾಗಿ ಪಕ್ಕದಲ್ಲಿ ಕುಳಿತಿದ್ದ ತಾರಕನನ್ನು ಅಪ್ಪಿಕೊಂಡರು. ತಾರಕ ಬೆಚ್ಚಿಬೆರಗಾಗಿ ಅದಕ್ಕೆ ಕಾರಣವನ್ನು ಕೇಳಿದನು. ಬುದ್ಧನ ಅನುಕಂಪವನ್ನು ಕುರಿತು ಚಿಂತಿಸುತ್ತಿದ್ದಂತೆ ತನಗೆ ಅದನ್ನು ತಡೆಯಲು ಸಾಧ್ಯವಾಗಲಿಲ್ಲ ಎಂದರು ನರೇಂದ್ರ. ಕಾಶೀಪುರದಲ್ಲಿ ನರೇಂದ್ರ ಇಲ್ಲದಿರುವುದು ಎಲ್ಲರಿಗೂ ಬೇಜಾರಾಯಿತು. ಯಾರಾದರೂ ಬೋಧಗಯೆಗೆ ಹೋಗಿ ನರೇಂದ್ರನನ್ನು ಕರೆದುಕೊಂಡು ಬರಬೇಕೆಂದಿದ್ದರು. ಶ್ರೀರಾಮಕೃಷ್ಣರಿಗೆ ಇದು ಗೊತ್ತಾದಾಗ, ನೀವು ಏತಕ್ಕೆ ಇಷ್ಟೊಂದು ಚಿಂತಾಮಗ್ನರಾಗಿರುವುದು? ಅವನು ಎಲ್ಲಿಗೆ ಹೋಗುತ್ತಾನೆ? ಅವನು ಎಷ್ಟು ದಿವಸ ಇಲ್ಲಿಂದ ಹೋಗಿರುತ್ತಾನೆ? ಅನು ಶೀಘ್ರದಲ್ಲಿಯೇ ಬರುತ್ತಾನೆ ಎಂದರು. ಆನಂತರ ಹತ್ತಿರ ಇದ್ದ ಭಕ್ತರನ್ನು ಕುರಿತು ಹೀಗೆ ಹೇಳಿದರು. ನೀವು ಪ್ರಪಂಚವನ್ನೆಲ್ಲ ಸುತ್ತಾಡಿಕೊಂಡು ಬನ್ನಿ. ನಿಜವಾದ ಧರ್ಮ ಬೇರೆ ಇನ್ನೆಲ್ಲಿಯೂ ಇಲ್ಲ ಎಂಬುದು ನಿಮಗೆ ಗೊತ್ತಾಗುವುದು. ಇರುವ ಆಧ್ಯಾತ್ಮಿಕತೆಯೆಲ್ಲ ಇಲ್ಲಿಯೇ ಇದೆ. ಶ್ರೀರಾಮಕೃಷ್ಣರು ಇಲ್ಲಿ ಎನ್ನುವುದನ್ನು ಎರಡು ದೃಷ್ಟಿಯಿಂದ ನೋಡಬಹುದು.
ಇಲ್ಲಿ ಎಂದರೆ ಒಬ್ಬನ ಅಂತರ್ಯದಲ್ಲಿ ಅದು ಇದ್ದರೆ ಬೇರೆ ಕಡೆಯೂ ಅದು ಕಾಣುವುದು. ಎರಡನೆಯದು, ಪ್ರಚಂಡ ಸಾಧನೆಯನ್ನು ಮಾಡಿ ಯಾವ ಸಾಕ್ಷಾತ್ಕಾರವನ್ನು ಇಲ್ಲಿ ಎಂದರೆ ಅವರ ದೇಹದ ಮೂಲಕ ಪಡೆದುಕೊಂಡರೂ ಅದು ಬೇರೆಲ್ಲಿಯೂ ಅಷ್ಟು ಉತ್ಕಟವಾಗಿ ತೀವ್ರವಾಗಿ ವ್ಯಕ್ತವಾಗಿಲ್ಲ ಎಂಬುದು. ನರೇಂದ್ರ ಮತ್ತು ಅವನ ಇಬ್ಬರು ಸ್ನೇಹಿತರು ಬೋಧಗಯದಲ್ಲಿದ್ದ ಹಿಂದೂ ಮಠದ ಮಠಾಧಿಪತಿಗಳ ಅತಿಥಿಗಳಾಗಿ ನಾಲ್ಕು ದಿನ ಇದ್ದರು. ಅದಾದ ಮೇಲೆ ಶ್ರೀರಾಮಕೃಷ್ಣರು ಈಗ ಹೇಗಿರುವರು ಎಂಬುದನ್ನು ನೋಡಬೇಕೆಂದು ಬಯಸಿದರು. ದಾರಿಯಲ್ಲಿ ಖರ್ಚಿನ ಸ್ವಲ್ಪ ಭಾಗವನ್ನು ಆ ಮಠದಿಂದ ಪಡೆದು ಗಯಾನಗರಿಗೆ ಬಂದರು. ಅಲ್ಲಿ ನರೇಂದ್ರನ ತಂದೆಯ ಸ್ನೇಹಿತರೊಬ್ಬರು ವಕೀಲರಾಗಿದ್ದರಿಂದ ನರೇಂದ್ರರಿಗೆ ಅವರ ಪರಿಚಯವಿತ್ತು. ಅವರು ನರೇಂದ್ರನ ಮತ್ತು ಅವರ ಸಂಗಡಿಗರನ್ನು ಕಂಡೊಡನೆ ತನ್ನ ಮನೆಗೆ ಕರೆದುಕೊಂಡು ಹೋದರು. ಅಲ್ಲಿ ಇವರಿಗೆ ಊಟ ಮಾಡಿಸಿ ಭಜನೆ ಮುಂತಾದವುಗಳಲ್ಲಿ ಕೆಲವು ಗಂಟೆಗಳನ್ನು ಕಳೆದಾದ ಮೇಲೆ ಕಲ್ಕಟ್ಟೆಗೆ ಮುಟ್ಟಬೇಕಾದರೆ ಇನ್ನುಳಿದ ದಾರಿಯ ಖರ್ಚನ್ನೆಲ್ಲ ಅವರು ಕೊಟ್ಟು ಕಳುಹಿಸಿದರು. ಕಾಶೀಪುರಕ್ಕೆ ಬಂದ ಮೇಲೆ ಎಲ್ಲರಿಗೂ ಆನಂದವಾಯಿತು. ಶ್ರೀರಾಮಕೃಷ್ಣರು ಬುದ್ಧಗಯೆಗೆ ಸಂಬಂಧಪಟ್ಟ ವಿಷಯವನ್ನೆಲ್ಲ ವಿವರಿಸುವಂತೆ ನರೇಂದ್ರನಿಗೆ ಹೇಳಿದರು.
ಶ್ರೀರಾಮಕೃಷ್ಣರು ಮಹೇಂದ್ರನಿಗೆ, ನರೇಂದ್ರ ಬುದ್ಧಗಯೆಗೆ ಹೋಗಿದ್ದ. ಮಹೇಂದ್ರ ನರೇಂದ್ರನಿಗೆ, ಬುದ್ಧನ ತತ್ವವೇನು? ನರೇಂದ್ರ, ಆತ ತನ್ನ ತಪಸ್ಸಿನ ಕೊನೆಯಲ್ಲಿ ಏನನ್ನು ಸಾಕ್ಷಾತ್ಕಾರ ಮಾಡಿಕೊಂಡರೋ ಅದನ್ನು ಬಾಯಿಂದ ಹೇಳಲು ಅವರಿಗೆ ಸಾಧ್ಯವಾಗಲಿಲ್ಲ. ಅದಕ್ಕಾಗಿ ಜನ ಅವನನ್ನು ನಾಸ್ತಿಕ ಎಂದು ಕರೆದರು. ಶ್ರೀರಾಮಕೃಷ್ಣರು ಸನ್ನೆಯ ಮೂಲಕ, ಅವನೇಕೆ ನಾಸ್ತಿಕನಾಗುತ್ತಾನೆ? ನಾಸ್ತಿಕನಲ್ಲ. ತಾನು ಪಡೆದ ಅನುಭವವನ್ನು ಬಾಯಿಂದ ಇತರರಿಗೆ ಹೇಳಲು ಆಗಲಿಲ್ಲ ಅಷ್ಟೇ. ಬುದ್ಧ ಎಂದರೆ ಏನು ಗೊತ್ತೇ? ಬೋಧಸ್ವರೂಪವನ್ನು ಚಿಂತನೆ ಮಾಡ್ತಾ ಮಾಡ್ತಾ ಅದೇ ಆಗುವಿಕೆ, ಬೋಧಸ್ವರೂಪನಾಗುವಿಕೆ. ಹೌದು, ನಿಶ್ಚಯ. ಇದರಲ್ಲಿ ಮೂರು ಅಂತಸ್ತಿನವರಿದ್ದಾರೆ: ಬುದ್ಧ, ಅರ್ಹತ್ ಮತ್ತು ಬೋಧಿಸತ್ವ. ಶ್ರೀರಾಮಕೃಷ್ಣರು, ಇದು ಆತನ ಕ್ರೀಡೆಗೆ ಒಂದು ಹೊಸ ಲೀಲೆ. ಬುದ್ಧ ಹೇಗೆ ನಾಸ್ತಿಕನಾಗುತ್ತಾನೆ? ಸ್ವಸ್ವರೂಪದ ಬೋಧಯಾದ ನಂತರ ಆಸ್ತಿ ನಾಸ್ತಿ ಇವುಗಳ ಮಧ್ಯದಲ್ಲಿ ವರ್ತಿಸುವ ಸ್ಥಿತಿಯಲ್ಲಿರಬೇಕಾಗುತ್ತದೆ. ನರೇಂದ್ರ ಮಹೇಂದ್ರನಿಗೆ, ಆ ಅವಸ್ಥೆಯಲ್ಲಿ ಅಸಂಗತವಾದವೂ ಸಂಗತವಾಗುತ್ತವೆ. ಯಾವ ಆಮ್ಲಜನಕ ಜಲಜನಕಗಳ ಸಂಯೋಗದಿಂದ ತಣ್ಣಗಿರುವ ನೀರು ಉತ್ಪನ್ನವಾಗುವುದೋ ಅದೇ ಆಮ್ಲಜನಕ ಜಲಜನಕಗಳಿಂದ ತಪ್ಪಿಸುವ ಶಾಖವೂ ಉತ್ಪನ್ನವಾಗುತ್ತದೆ. ಆ ಅವಸ್ಥೆಯಲ್ಲಿ ಕರ್ಮ ಮತ್ತು ಕರ್ಮತ್ಯಾಗ ಎರಡೂ ಸಾಧ್ಯ, ಅಂದರೆ ನಿಷ್ಕಾಮಕರ್ಮ ಸಾಧ್ಯ. ಸಂಸಾರಿಕರು ಎಲ್ಲವೂ ಅಸ್ತಿ ಎಂದು ಹೇಳುತ್ತಾರೆ, ಮಾಯಾವಾದಿಗಳು ಎಲ್ಲವೂ ನಾಸ್ತಿ ಎಂದು ಹೇಳುತ್ತಾರೆ. ಬುದ್ಧನ ಅನುಭವ ಆಸ್ತಿ ನಾಸ್ತಿಗಳಿಗೆ ಅತೀತವಾದದ್ದು. ಶ್ರೀರಾಮಕೃಷ್ಣರು, ಅಸ್ತಿ ನಾಸ್ತಿ ಪ್ರಕೃತಿಯ ಗುಣಗಳು, ಆದರೆ ಸತ್ಯ ಇವೆರಡಕ್ಕೂ ಅತೀತವಾದದ್ದು. ಬುದ್ಧದೇವ ಕೊಟ್ಟ ಉಪದೇಶಗಳೇನು? ನರೇಂದ್ರ, ಭಗವಂತ ಇರುವನೇ ಇಲ್ಲವೇ ಎಂಬ ವಿಷಯದಲ್ಲಿ ಅವನು ಮಾತನಾಡುತ್ತಲೇ ಇರಲಿಲ್ಲ. ಆದರೆ ತನ್ನ ಇಡೀ ಜೀವನವನ್ನೆಲ್ಲ ದಯಾಮೂರ್ತಿಯಾಗಿ ಕಳೆದ. ಒಂದು ಗಿಡುಗ ಅಕ್ಕಿಯನ್ನು ಹಿಡಿದು ಅದನ್ನು ಇನ್ನೂ ಏನು ತಿನ್ನುವುದರಲ್ಲಿತ್ತು. ಆ ಅಕ್ಕಿಯನ್ನು ಉಲಿಸಲು ಬುದ್ಧ ತನ್ನ ದೇಹದಿಂದ ಮಾಂಸವನ್ನು ಕತ್ತರಿಸಿಕೊಟ್ಟ. ಎಂತಹ ವೈರಾಗ್ಯ! ರಾಜಕುಮಾರನಾಗಿದ್ದರೂ ಎಲ್ಲವನ್ನೂ ತ್ಯಜಿಸಿದ. ಯಾರಿಗೆ ಏನು ಇಲ್ಲವೋ ಅವನು ತ್ಯಜಿಸುವುದು ತಾನೇ ಏನನ್ನು? ಬುದ್ಧನಾದ ಮೇಲೆ, ನಿರ್ವಾಣವನ್ನು ಹೊಂದಿದ ಮೇಲೆ ಆತ ತನ್ನ ಮನೆಗೆ ಹಿಂದಿರುಗಿದಾಗ ಹೆಂಡತಿ, ಮಗ ಮತ್ತು ರಾಜನ್ಮನೆತನದ ಇತರರಿಗೆ ವೈರಾಗ್ಯವನ್ನು ಅವಲಂಬಿಸುವಂತೆ ಉಪದೇಶವಿತ್ತ. ಎಂತಹ ಅದ್ಭುತ ವೈರಾಗ್ಯ ಆತನದ್ದು! ಹಾಗೇನೇ ವ್ಯಾಸದೇವನ ವರ್ತನೆಯನ್ನು ನೋಡಿ. ಆತ ತನ್ನ ಮಗ ಶುಕದೇವನಿಗೆ ಹೇಳಿದ, ಮಗು, ಸಂಸಾರದಲ್ಲಿದ್ದೇ ತಪಸ್ಸನ್ನು ಮಾಡು ಎಂದು. ಸಂಸಾರವನ್ನು ತ್ಯಜಿಸಲು ಅವನಿಗೆ ಅನುಮತಿಯನ್ನು ಕೊಡಲಿಲ್ಲ. ಬುದ್ಧ ಪವಾಡಗಳನ್ನು ಒಪ್ಪುತ್ತಿರಲಿಲ್ಲ. ಆತನದ್ದು ಎಂತಹ ಅದ್ಭುತ ವೈರಾಗ್ಯ! ಆಲದ ಮರದ ಕೆಳಗೆ ತಪಸ್ಸಿಗೆ ಕುಳಿತುಕೊಂಡು ಹೇಳಿದ, ನನಗೆ ನಿರ್ವಾಣ ದೊರೆಯದೇ ಹೋದರೆ ಈ ಶರೀರ ಇಲ್ಲೇ ಒಣಗಿ ಬತ್ತಿ ಹೋಗಲಿ. ಎಂತಹ ದೃಢಪ್ರತಿಜ್ಞೆ ಆತನದ್ದು!
ಇದು Swami Vivekananda ರು ಗೌತಮ ಬುದ್ಧನನ್ನು ಗೌರವಿಸುತ್ತಿದ್ದ ಪರಿಯಾಗಿತ್ತು. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಎಂದು ಹೇಳುತ್ತಾ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.